ಸೋಯಾ ಹಾಕಿದ್ದಾರೆ. ಎರಡು ಸಾಲ ಸೋಯಾ, ಒಂದು ಸಾಲ ತೊಗರಿ ಹಾಕಿದ್ದಾರೆ. ನೋಡಿ, ಕಾಣ್ತಾ ಇರ್ಬೋದು ತೊಗರಿ ಚೆನ್ನಾಗಿದೆ ಬೆಳೆ. ಸರಿ ಮಳೆ ಆಗ್ತದೆ ನೋಡಿ, ಈಗಲೂ ಮಳೆನೇ ಆಗ್ತಾ ಇದೆ ಕಂಟಿನ್ಯೂ. ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ ಶರಣರ ಬೀಡು. ನಮಸ್ಕಾರ ಸ್ನೇಹಿತರೆ, ನೋಡಿ ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆ ಗಡ್ಡಿ ಲಕ್ಷ್ಮೀ ತಾಯಿಯ ದರ್ಶನ ಪೂಜೆ ಮಾಡಕ್ಕೆ ಬಂದಿದ್ದೆ. ನೋಡಿ ನಮ್ಮ ರೈತರು ಯಾವ ಥರ ಬೆಳೆ ಬೆಳೆದಿದ್ದಾರೆಲ್ಲ. ನೋಡಿ ನಮ್ಮ ಹೊಲ. ಕಾಣ್ತಾ ಇರ್ಬೋದು ಬೆಳೆ. ನೋಡಿ ಸೋಯಾ ಹಾಕಿದ್ದಾರೆ, ಎರಡು ಸಾಲ ಸೋಯಾ ಒಂದು ಸಾಲ ತೊಗರಿ ಹಾಕಿದ್ದಾರೆ. ನೋಡಿ ಕಾಣ್ತಾ ಇರ್ಬೋದು ತೊಗರಿ ಚೆನ್ನಾಗಿದೆ ಬೆಳೆ. ಸರಿ ಮಳೆ ಆಗ್ತದೆ ನೋಡಿ, ಈಗಲೂ ಮಳೆನೇ ಆಗ್ತಾ ಇದೆ ಕಂಟಿನ್ಯೂ. ಹನಿ ಹನಿ ಮಳೆ ಆಗ್ತಾ ಇದೆ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಎಲ್ಲಿ ನೋಡಿದ್ರು ಸುಂದರವಾದ ಹಸಿರುಮಯವಾದ ವಾತಾವರಣ ನಮ್ಮ ಕಲ್ಯಾಣ ಕರ್ನಾಟಕ. ಈ ಕಡೆ ಮಳೆ ಚೆನ್ನಾಗಿದೆ ಈ ವರ್ಷ, ರೈತರು ಎಲ್ಲ ಖುಷಿಯಾಗಿದ್ದಾರೆ, ಚೆನ್ನಾಗಿ ಬೆಳೆ ಬಂದಿದೆ. ನೋಡಿ ಕಾಣ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಬೆಳೆ ಬೆಳೆ ಬೆಳೆ. ನೋಡಿ ಸ್ನೇಹಿತರೆ, ನಮ್ಮ ರೈತರಿಗೆ ಒಂದು ಲೈಕ್ ಮಾಡ್ಬೇಕು ನೀವು, ಒಂದು ಲೈಕ್ ಒಂದು ಕಮೆಂಟು. ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ ಶರಣರ ಬೀಡು. ನೋಡಿ ಸ್ನೇಹಿತರೆ, ಹೇಗನ್ನಿಸ್ತು ನಮ್ಮ ರೈತರ ಬೆಳೆ? ಅವರು ಕಷ್ಟಪಟ್ರೇನೆ ನಾವೆಲ್ಲ ಊಟ ಮಾಡೋದು. ಫೈನಲಿ ಹೇಗನ್ನಿಸ್ತು? ಪ್ಲೀಸ್ ಓಕೆ ಬಾಯ್ ಸ್ನೇಹಿತರೆ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಬಾಯ್ ಸ್ನೇಹಿತರೆ.